ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಲಿಕ್ವಿಡ್ fertilizer ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಅದು ಯಾವುದು, ಹೇಗ್ ಮಾಡುದು ಅನ್ನೋದನ್ನ ನೋಡ್ಕೊಂಬರೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನೆಲ್ಗೆ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ, ಹಾಗೆ ನೀವೇ ಮೊದ್ಲಿಗೆ ನೋಡ್ಕೊಬಹುದು. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡಿ. ನಾನು ಇದೇ ರೀತಿಯಾದಂತಹ ಗಾರ್ಡನ್ ವಿಡಿಯೋಸ್ ಹಾಗೆ ಕುಕಿಂಗ್ ವಿಡಿಯೋಸ್ ನ ಹಾಕ್ತಾ ಇರ್ತೀನಿ, ನೀವು ಇದನ್ನ ನೋಡ್ಕೊಬಹುದು. ಇವಾಗ ಲಿಕ್ವಿಡ್ fertilizer ನ ತಯಾರು ಮಾಡೋ ಕಡೆ ಹೋಗೋಣ. ಈ ಲಿಕ್ವಿಡ್ fertilizer ನ ಹಳ್ಳಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಹಳ್ಳಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅಂತ ಹೇಳಿದ ತಕ್ಷಣ ತುಂಬಾ ಜನಕ್ಕೆ ಗೊತ್ತಾಗಿರ್ಬೋದು ಏನಂತ ಹೇಳ್ಬಿಟ್ಟು. ಆದ್ರೆ ಈ ಲಿಕ್ವಿಡ್ fertilizer ತುಂಬಾ ಒಳ್ಳೆ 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 ಪೋಷಕಾಂಶಗಳನ್ನ ಹೊಂದಿದೆ. ಆದ್ರಿಂದ ಹಳ್ಳಿ ಮನೆ ಕಡೆ ಎಲ್ಲ ಹೋದಾಗ ನೋಡ್ಬೋದು ಎಷ್ಟೆಲ್ಲ ಹೂಗಳು ಬಿಟ್ಟಿರುತ್ತೆ ಅಂತ ನಾವೇ ನೋಡ್ತಾ ಇರ್ತೀವಿ. ಅವರು ಇದೇ ಲಿಕ್ವಿಡ್ fertilizer ನ ಬಳಸ್ತಾ ಇರ್ತಾರೆ. ಇಲ್ಲಿ ನಾನು ಲಿಕ್ವಿಡ್ fertilizer ಮಾಡೋದಿಕ್ಕೆ Sagani neeru ನ್ನ ತಗೊಂಡಿದ್ದೀನಿ. ಇದೇನೆ ಹಳ್ಳಿ ಮನೆಗಳಲ್ಲೂ ಕೂಡ ಬಳಸೋದು. ಅದಕ್ಕೆ ಅವ್ರ ಮನೆ ಅಂಗಳದಲ್ಲಿ ತುಂಬಾನೇ ಹೂಗಳು ಬಿಡುತ್ತೆ. ಹಸಿಯಾಗಿರುವಂತ ಸಗಣಿನ ಯಾವಾಗ್ಲೂ ಡೈರೆಕ್ಟ್ ಆಗಿ ಗಿಡಗಳಿಗೆ ಹಾಕೋದಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅದು ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಗಿಡಗಳ ಆ ಒಣಗುವಿಕೆ ಅಥವಾ ಕೊಳ್ತೋಗೋದು, ಅಂದ್ರೆ ಹಳದಿಯಾಗಿ ಸತ್ತೋಗ್ತಾ ಬರೋದು, ಈ ರೀತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಸಗಣಿನ ಒಂದೆರಡು ದಿನನಾದ್ರೂ ನೀರಿನಲ್ಲಿ ನೆನ್ಸಿಟ್ಕೊಬೇಕಾಗತ್ತೆ. ನೀರ್ನಲ್ಲಿ ನೆನ್ಸಿದ ಸಗಣಿನ ಡೈರೆಕ್ಟ್ ಆಗಿ ಬಳಸೋದಿಕ್ಕೆ ಹೋಗ್ಬೇಡಿ. ಅದಕ್ಕೆ ಏನ್ ಮಾಡಿ ಅಂತ ಅಂದ್ರೆ, ನೀವು ಒಂದ್ ಲೀಟರ್ ಸಗಣಿನ ತಗೊಂಡಿದ್ದೀರಾ ಅಂತ ಅಂದ್ರೆ ಅದಕ್ಕೆ ಒಂಬತ್ ಲೀಟರ್ ಆಗೋಷ್ಟು ನೀರನ್ನ ಸೇರಿಸಿ ತೆಳ್ಳಗೆ ಮಾಡಿ ಹಾಕ್ಬೇಕಾಗತ್ತೆ. ನಾನಿಲ್ಲಿ ತಗೊಂಡಿರುವಂತಹ ಲಿಕ್ವಿಡ್ ಸಗಣಿ ಇದೆ ಅಲ್ವಾ, ಈ ಸಗಣಿ ನಾನು ನೆನ್ಸಿಟ್ಟು ಒಂದು ಮೂರ್ ತಿಂಗಳಾದ್ರೂ ಆಗಿದೆ. ಅದಕ್ಕೋಸ್ಕರ ನಂದನ್ನ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ನೀರನ್ನು ಜಾಸ್ತಿ ಹಾಕೊಂಡ್ರು ತೊಂದ್ರೆ ಇಲ್ಲ, ಆದ್ರೆ ಕಡಿಮೆ ಮಾತ್ರ ಹಾಕೋದಿಕ್ ಹೋಗ್ಬೇಡಿ. ಕಡಿಮೆ ಹಾಕಿದ್ರೆ ಗಿಡಗಳೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಲಿಕ್ವಿಡ್ ನ ಮಾಡ್ಕೊಂಡಿದ್ದಾಗಿದೆ. ಇದನ್ನೆಲ್ಲ ನಾನು ಇವಾಗ ಡೇರೆ ಗಿಡಗಳಿಗೆ ಕೊಡ್ತೀನಿ. ನೀವು ಬೇಕಾದ್ರೆ ಇದನ್ನ ದಾಸವಾಳ ಗಿಡ, ಸೇವಂತಿಗೆ ಗಿಡ, ಗುಲಾಬಿ ಗಿಡ, ಈ ರೀತಿ ಯಾವುದೇ ಗಿಡಗಳಿಗೆ ಬೇಕಾದ್ರೂ ನೀವು ಇದನ್ನ ಕೊಡ್ಬೋದು. ಇದ್ರಲ್ಲಿ ಒಳ್ಳೆ N P K ಅಂಶ ಇರುತ್ತೆ. ನಿಮ್ಮ ಹತ್ರ Sagani neeru ಸಿಕ್ಕಿಲ್ಲ ಅಂತಂದ್ರೆ ನೀವು N P K ನ ಕೂಡ ಬಳಸ್ಕೊಬಹುದು. ಆದ್ರೆ ಸ್ವಲ್ಪ ನೀರ್ ಮಾಡಿ ಹಾಕೋದು ಒಳ್ಳೇದು. ನಾನು ತುಂಬಾ ಸಲ ಹೇಳ್ತಾ ಇರ್ತೀನಿ, ಮಳೆಗಾಲದಲ್ಲಿ ಲಿಕ್ವಿಡ್ fertilizer ನ ಕೊಡ್ಬೇಡಿ ಕೊಡ್ಬೇಡಿ ಅಂತ ಹೇಳ್ಬಿಟ್ಟು. ಆದ್ರೆ ಇವಾಗ ನಾನೇ ಕೊಡ್ತಾ ಇದ್ದೀನಿ. ಏಕೆಂದ್ರೆ ಇವಾಗ ಸ್ವಲ್ಪ ಮಳೆ ಕಮ್ಮಿ ಇದೆ ನಮ್ ಕಡೆ, ಅದಕ್ಕೋಸ್ಕರ ನಾನು ಮಳೆ ಕಮ್ಮಿ ಇರೋ ಟೈಮ್ ನಲ್ಲಿ ಮಾತ್ರ ಲಿಕ್ವಿಡ್ fertilizer ನ ಕೊಡ್ತೀನಿ. ಅಕಸ್ಮಾತ್ ಮಳೆ ಜಾಸ್ತಿ ಇದ್ರೆ ಯಾವಾಗ್ಲೂ ಗಟ್ಟಿಯಾಗಿರುವಂತಹ ಫರ್ಟಿಲೈಸರ್ನೇ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಮಳೆ ನೀರಿಗೆ ನಾವು ಹಾಕಿರುವಂತಹ ಎಲ್ಲಾ ಗೊಬ್ಬರಗಳು ಕೂಡ ತೇಲ್ಕೊಂಡ್ ಹೋಗ್ಬಾರ್ದು. ಅದಕ್ಕೋಸ್ಕರ ನಾನು ಲಿಕ್ವಿಡ್ fertilizer ಕೂಡ ಅಷ್ಟೇ ಜಾಸ್ತಿ ಜಾಸ್ತಿ ಕೊಡೋದಿಕ್ ಹೋಗೋದಿಲ್ಲ. ಗಿಡಗಳಿಂದ ಹೊರಗಡೆ ಬರಬಾರ್ದು, ಅದು ಹೀರ್ಕೊಬೇಕು ಅಷ್ಟೇನೆ ಲಿಕ್ವಿಡ್ fertilizer ನ ಕೊಡ್ತೀನಿ.
ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ನಾವು ಲಿಕ್ವಿಡ್ fertilizer ನ ಮಳೆಗಾಲದಲ್ಲಿ ಕೊಟ್ಟಾಗ ಏನಾಗುತ್ತೆ, ಅದ್ ಸರಿಯಾಗಿ ಹೀರ್ಕೊಳ್ಳೋದಿಲ್ಲ. ಅದೆಲ್ಲ ಇದು ಗ್ರೋ ಬ್ಯಾಗ್ ಇಂದ ಅಥವಾ ಪಾಟ್ ಗಳಿಂದ ಎಲ್ಲ ಹೊರಗಡೆ ಬರೋ ಚಾನ್ಸಸ್ ಇರುತ್ತಲ್ವಾ. ಅದಕ್ಕೋಸ್ಕರ ನಾವು ಗಿಡಗಳಿಗೆ ಎಷ್ಟು ಬೇಕು ನೋಡಿ, ಅಂದ್ರೆ ಅದು ಹೀರ್ಕೊಳ್ಳೋ ಅಷ್ಟು ಮಾತ್ರ ಅದಕ್ಕೆ ಲಿಕ್ವಿಡ್ fertilizer ನ ಕೊಟ್ರೆ ಒಂದೊಳ್ಳೆ ಬೆಳವಣಿಗೆಗೆ ಅದು ಸಹಾಯ ಮಾಡುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಸುಮಾರಷ್ಟು ಡೇರೆ ಗಿಡಗಳಲ್ಲಿ ಇವಾಗ ಮೊಗ್ಗುಗಳು ಕೂಡ ಕೂರೋಕ್ ಶುರುವಾಗಿದೆ. ಮತ್ತೆ ಇವೆಲ್ಲ ನಾನು ಹೂ ಬಿಟ್ಟಾಗ ಮತ್ತೆ ನಿಮ್ ಜೊತೆಗೆ ಅಪ್ಡೇಟ್ ನ ಮಾಡ್ತೀನಿ. ಎಲ್ಲಾ ಗಿಡಗಳಲ್ಲೂ ಕೂಡ ಒಂದೇ ಸಲಕ್ಕೆ ನನ್ನ ಹತ್ರ ಆ ಹೂಗಳ ಮೊಗ್ಗುಗಳು ಕೂತಿಲ್ಲ. ಏಕೆಂದ್ರೆ ಅದು ಒಂದೊಂದ್ಸಲ ಒಂದೊಂದ್ ರೀತಿ ಆದಂತದ್ದು ನಟ್ಟಿರೋದ್ರಿಂದ, ಅಂದ್ರೆ ಸುಮಾರಷ್ಟು ಈ ವರ್ಷ ಕಲೆಕ್ಟ್ ಮಾಡಿರೋದಾಗಿರೋದ್ರಿಂದ ಒಂದೊಂದು ಒಂದೊಂದ್ ರೀತಿಯಾಗಿ ಮೊಗ್ಗುಗಳು ಕೂತ್ಕೊಂಡಿದೆ. ಇವಾಗ ನೋಡಿ, ನಾನು ಒಂದೊಂದು ಗಿಡಕ್ಕೂ ಕೂಡ ಅರ್ಧರ್ಧ ಇದು ಅಂದ್ರೆ ಇವಾಗ ಸ್ವೀಟ್ ಬಾಕ್ಸ್ ಬರುತ್ತಲ್ವಾ ಮದ್ವೆ ಮನೇಲೆಲ್ಲ, ಆ ಸ್ವೀಟ್ ಬಾಕ್ಸ್ ನಲ್ಲಿ ಅರ್ಧರ್ಧ ಬಾಕ್ಸ್ ಮಾತ್ರ ಲಿಕ್ವಿಡ್ ನ ಕೊಡ್ತಾ ಇದ್ದೀನಿ. ಅಷ್ಟು ಕೊಟ್ರು ಕೂಡ ಅದು ಹೊರಗಡೆ ಬರುತ್ತೆ. ಯಾಕೆಂದ್ರೆ ಮಳೆಗಾಲದಲ್ಲಿ ಅದು ಸರಿಯಾಗಿ ನೀರನ್ನ ಹೀರ್ಕೊಂಡಿರುತ್ತಲ್ವಾ, ಆದ್ರೂ ನಾವು ಅರ್ಧ ಅರ್ಧ ಕೊಟ್ಟಾಗ ಸುಮಾರಷ್ಟು ಅದನ್ನ ಹೀರ್ಕೊಂಡಿರುತ್ತೆ. ಆದಷ್ಟು ಕಮ್ಮಿ ಕೊಟ್ರು ಕಷ್ಟ, ಜಾಸ್ತಿ ಕೊಟ್ರು ಕಷ್ಟ. ಕಮ್ಮಿ ಕೊಟ್ರೆ ಗಿಡಗಳಿಗೆ ಸಾಕಾಗಲ್ಲ, ಜಾಸ್ತಿ ಕೊಟ್ರೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೆ ಒಂದ್ ಅರ್ಧ ಅರ್ಧನಾದ್ರೂ ಬಾಕ್ಸು ಇದನ್ನ ಹಾಕೊಳ್ಬೇಕು ಲಿಕ್ವಿಡ್ fertilizer ನ. ಕೆಲವೊಮ್ಮೆ ಎಷ್ಟೇ ಈ ಡೇರೆ ಗಿಡಗಳನ್ನ ನಾವು ಕಾಪಾಡ್ಕೊಂಡ್ರು ಕೂಡ ಒಂದೇ ಮಳೆ ಜಾಸ್ತಿ ಆಗಿ, ಇಲ್ಲ ನೀರ್ ನಿಂತು, ಇಲ್ಲ ಇನ್ನೇನೇನೋ ಕಾರಣಕ್ಕೋಸ್ಕರ ರೋಗಗಳು ಬಂದು ಹಾಳಾಗತ್ತೆ. ಈಗ ನೋಡ್ತಾ ಇರ್ಬೋದು, ಈ Dere gida ಸಂಪೂರ್ಣವಾಗಿ ಕೊಳಿತಾ ಬಂದಿದೆ. ಇದನ್ನ ನಾನು ಕಟಿಂಗ್ ಇಂದ ನಟ್ಕೊಂಡಿರೋದು, ಅಂದ್ರೆ ಬೇರೆಯವ್ರ ಹತ್ರ ಹಿಲ್ಲು ಇಸ್ಕೊಂಡ್ಬಂದು ನಟ್ಕೊಂಡಿರೋದು. ಇವಾಗ ಇದೆಲ್ಲ ಕೊಳ್ತೋಗಿ ಇಷ್ಟೇ ಮಾತ್ರ ಉಳಿದಿದೆ. ಇವಾಗ ಇದನ್ನ ನಾನು ಯಾವ ರೀತಿಯಾಗಿ ಬದುಕಿಸ್ಕೊಳ್ತೀನಿ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ನನ್ನ ಹತ್ರ ಇವಾಗ ಎರಡ್ ಮೂರ್ ಗಿಡಗಳು ಇದೇ ರೀತಿ ಆಗಿದೆ. ನಾನು ಇದಕ್ಕೂ ಮುಂಚೆ ನನ್ನ ಡೇರೆ ಗಿಡಗಳು ಇದೇ ರೀತಿ ಆದಾಗ ಅದನ್ನ ಯಾವ ರೀತಿಯಾಗಿ ನಟ್ಟು ಇಟ್ಕೊಂಡಿದೀನಿ ಅನ್ನೋದನ್ನ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ನಿಮ್ಗೆ ಅದ್ ನೋಡಿದ್ರೆ ಒಂದ್ ಐಡಿಯಾ ಬರ್ಬೋದು. ನಂದು ತುಂಬಾನೇ ಗಿಡಗಳು ಇದೇ ರೀತಿ ಆಗಿರೋದ್ರಿಂದ ನಾನು ಎಲ್ಲಾ ಗಿಡಗಳನ್ನ ಒಂದೇ ಪಾಟ್ ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅದೆಲ್ಲ ನಿಮ್ ಜೊತೆಗೆ ಇವಾಗ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಕೊಳ್ತೋಗಿರುವಂತ ಡೇರೆ ಗಿಡನ ಎಲ್ಲಿವರೆಗೂ ಕೊಳ್ತಿರತ್ ನೋಡಿ, ಅಲ್ಲಿವರೆಗೂ ಇದನ್ನ ಕಟ್ ಮಾಡ್ಕೊಬೇಕಾಗತ್ತೆ. ನಾನು ಅದೇ ರೀತಿಯಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಏನ್ ಮಾಡ್ತಿದ್ದೀನಿ ಅಂದ್ರೆ ಕೋಕೋ ಫೀಟ್ ನಲ್ಲಿ ಹಾಕಿ ಈ ರೀತಿಯಾಗಿ ನಟ್ಕೊಳ್ತಾ ಇದೀನಿ. ಅಂದ್ರೆ ಇವಾಗ ನಾವು ನರ್ಸರಿಯಿಂದ ತಂದಿರುವಂತಹ ಕೋಕೋ ಫೀಟ್ ಉಳ್ದಿರತ್ತಲ್ವಾ, ಆ ಕೋಕೋ ಫೀಟ್ ನಲ್ಲಿ ಇದನ್ನ ಹಾಕಿ ಇಟ್ಕೊಳ್ತಾ ಇದೀನಿ. ನಿಮಗೆ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ನಾನು ಒಂದ್ Dere gida ಇದು ಗಡ್ಡೆನಲ್ಲಿ ಇತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಗಡ್ಡೆ ಎಲ್ಲ ಕೊಳ್ತೋಗಿ ಅದ್ರಲ್ಲಿ ಎರಡೇ ಎರಡು ಎಲೆ ಇದ್ದು ಬರೀ ಚಿಗುರು ಮಾತ್ರ ಇತ್ತದು. ಆ ಚಿಗುರು ಬರೀ ಎರಡೇ ಎರಡು ಕೆಳಗಡೆ ಕಾಣಿಸ್ತಾ ಇರುವಂತ ಎರಡು ಎಲೆ ಇದೆ ನೋಡಿ, ಆ ಎಲೆ ಬಿಟ್ಟು ಬೇರೆ ಏನೂ ಇರ್ಲಿಲ್ಲ ಆ ಗಿಡದಲ್ಲಿ. ಆ ಎಲೆಯಿಂದ ಇವಾಗ ಇಷ್ಟು ದೊಡ್ಡ ಗಿಡ ಆಗಿದೆ. ಇವೆಲ್ಲ ಕೂಡ ಅಷ್ಟೇ, ಇದು ಕೂಡ ಕೊಳ್ತೋಗ್ತಾ ಇರುವಂತ ಗಿಡ ಆಗಿತ್ತು. ಇದನ್ ಕೂಡ ನಾನು ಕಟ್ ಮಾಡಿ ಈ ರೀತಿಯಾಗಿ ಕೋಕೋಫೀಟ್ ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ತಗೊಂಡ್ಬಿಟ್ಟು ನಾನು ಡೈರೆಕ್ಟ್ ಆಗಿ ಮಳೆಗೆ ಇಟ್ಟಿದ್ದೀನಿ ಮತ್ತೊಬ್ಬ, ಅದರಿಂದ ಅದು ಮತ್ತೆ ಚಿಗುರು ಬಂದಿದೆ. ನೀವು ಬೇಕಾದ್ರೆ ಈ ಟ್ರಿಕ್ ನ ಟ್ರೈ ಮಾಡಿ ನೋಡ್ಬೋದು. ಆದ್ರೆ ಅದೆಲ್ಲ ಈ ವರ್ಷ ಮಾತ್ರ ಹೂ ಬಿಡೋದಿಲ್ಲ. ಅದು ಏನಾಗುತ್ತೋ ಗೊತ್ತಿಲ್ಲ. ನಾನು ಇವಾಗ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಂದ್ರೆ ಕಟ್ ಮಾಡಿ ಡೈರೆಕ್ಟ್ ನಾನು ಮಣ್ಣಿ ಹಾಕೊಂಡಿಲ್ಲ, ಕೋಕೋಫೀಟ್ ನಲ್ಲಿ ಇರೋದ್ರಿಂದ ಅದ್ ಸ್ವಲ್ಪ ಸ್ವಲ್ಪ ಜೀವ ಬರ್ತಾ ಇದೆ. ಅಂದ್ರೆ ಗಿಡಗಳು ಸಣ್ಣದಾಗಿರೋದ್ರಿಂದ ನಾನು ಡೈರೆಕ್ಟ್ ಮಣ್ಣಿಗೆ ಹಾಕ್ತಾ ಇಲ್ಲ. ಗಿಡ ಎಲ್ಲಾದ್ರೂ ಸ್ವಲ್ಪ ದೊಡ್ಡಕ್ಕಿದ್ರೆ ಅದಕ್ಕೆ ಬೇರ್ ಬಂದಿದ್ರೆ ನೀವು ಖಂಡಿತವಾಗ್ಲೂ ಅದನ್ನ ಮಣ್ಣಲ್ಲಿ ಹಾಕ್ಬಿಟ್ಟು ಅದನ್ನ ಡೈರೆಕ್ಟ್ ಮಳೆಗೆ ಇಟ್ಟು ಬೆಳೆಸ್ಕೊಬಹುದು. ಆದ್ರೆ ನನ್ನ ಹತ್ರ ಈಗಿರುವಂತಹ ಆ ಕೊಳ್ತೋಗಿರುವಂತಹ ಗಿಡ ಕಟ್ ಮಾಡಿ ನಟ್ಟಿದೀನಲ್ವಾ, ಅದ್ರಲ್ಲಿ ಈ ವರ್ಷ ಅಂತೂ ಖಂಡಿತವಾಗ್ಲೂ ಹೂ ಬಿಡೋದಿಲ್ಲ. ಅದ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ನಿಮ್ಮ ಹತ್ರ ಇರುವಂತ ಯಾವ್ದಾದ್ರು ಡೇರೆ ಗಿಡಗಳು, ಈ ರೀತಿ ಸಣ್ಣ ಸಣ್ಣ ಗಿಡಗಳು ಅಥವಾ ದೊಡ್ಡ ಗಿಡ ಯಾವ್ದೇ ಆಗಿರ್ಲಿ ಕೊಡಿತಾ ಇದೆ ಅಂದ್ರೆ ಈ ಟ್ರಿಕ್ ನ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಅದನ್ನ ನಾವು ಮತ್ತೆ ಜೀವನ ಬರ್ಸ್ಕೊಬಹುದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.